ಶ್ರೀನಿವಾಸಪುರ ತಾಲೂಕಿನ ನಂಬಳ್ಳಿ ಗ್ರಾಮದ SLN MANJUNATH ಅವರಿಗೆ ಒಲಿದಿದೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ. ಬಡಜನರ ಸೇವೆ, ಅನ್ನದಾನ ಸೇವೆ, ಬಡವರ ಕಷ್ಟಕ್ಕೆ ಸ್ಪಂದಿಸುವ ಮೂಲಕ Kolar ಜಿಲ್ಲಾದ್ಯಂತ ಸಮಾಜ ಸೇವಕರಾಗಿ ಚಿರಪರಿಚಿತರಾಗಿದ್ದಾರೆ SLN MANJUNATH. ಇವೆಲ್ಲ ಸಮಾಜ ಸೇವೆಗಳನ್ನು ಗುರುತಿಸಿ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿಯಿಂದ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿರುತ್ತಾರೆ. ಹೊಸೂರಿನ ಹಿಲ್ಸ್ ಹೋಟೆಲ್ನಲ್ಲಿ SLN MANJUNATH ಅವರಿಗೆ ಸನ್ಮಾನ ಮಾಡಿ ಪ್ರಶಸ್ತಿ ನೀಡಿದ್ದಾರೆ. ಸ್ನೇಹಿತರು, ಅಭಿಮಾನಿಗಳು, ಬಂಧುಗಳು, ಹಿತೈಷಿಗಳು ಶುಭ ಹಾರೈಸಿದರು. ಶ್ರೀನಿವಾಸಪುರ ತಾಲೂಕಿನ ನಂಬಳ್ಳಿ ಗ್ರಾಮದ SLN MANJUNATH ಅವರಿಗೆ ಒಲಿದಿದೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ. ಬಡಜನರ ಸೇವೆ, ಅನ್ನದಾನ ಸೇವೆ, ಬಡವರ ಕಷ್ಟಕ್ಕೆ ಸ್ಪಂದಿಸುವ ಮೂಲಕ Kolar ಜಿಲ್ಲಾದ್ಯಂತ ಸಮಾಜ ಸೇವಕರಾಗಿ ಚಿರಪರಿಚಿತರಾಗಿದ್ದಾರೆ SLN MANJUNATH. ಇವೆಲ್ಲ ಸಮಾಜ ಸೇವೆಗಳನ್ನು ಗುರುತಿಸಿ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿಯಿಂದ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿರುತ್ತಾರೆ. ಹೊಸೂರಿನ ಹಿಲ್ಸ್ ಹೋಟೆಲ್ನಲ್ಲಿ SLN MANJUNATH ಅವರಿಗೆ ಸನ್ಮಾನ ಮಾಡಿ ಪ್ರಶಸ್ತಿ ನೀಡಿದ್ದಾರೆ. ಸ್ನೇಹಿತರು, ಅಭಿಮಾನಿಗಳು, ಬಂಧುಗಳು, ಹಿತೈಷಿಗಳು ಶುಭ ಹಾರೈಸಿದರು.